ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಎಲ್ಲ ಹಬ್ಬದ ಸಡಗರ ಸಂಭ್ರಮದಲ್ಲಿರ್ತಾರೆ. ಜೊತೆಗೆ ಬಂದಂತ ಭಿಕ್ಷುಕರೆಲ್ರಿಗೂ ಕೂಡ ಶ್ರವಣ್ಣು ಮತ್ತೆ ಭೂಮಿ ಇಬ್ರು ಊಟ ಬಡಿಸ್ತಾ ಇರ್ತಾರೆ. ಊಟ ಬಡಿಸ್ಬೇಕಾದ್ರೆ ಪ್ರತಿಯೊಂದು ಐಟಮ್ಸ್ ಅನ್ನು ಕೂಡ ತಾನೇ ಬಡಿಸ್ತಾ ಇರ್ತಾನೆ. ಬಡಿಸ್ಬೇಕಾದ್ರೆ ಪ್ರತಿ ಬಾರಿನೂ ಕೂಡ ಶಾರದಾ ಹತ್ರ ಹೋಗ್ತಾನೆ. ಏನೋ ಒಂದ್ ರೀತಿ ಹೇಳಲ್ಲ ಅಸದಳವಾದಂತಹ ಯಾತನೆ ಅವನಿಗೆ ಕಾಡ್ತಾ ಇರ್ತದೆ. ಜೊತೆಗೆ ಅವನಿಗೆ ಯಾವಾಗ ಅವಳ ಪಾದ ಸ್ಪರ್ಶ ಆದಾಗ ಆಯುಷ್ಮಾನ್ ಭವ ಅಂತ ಹೇಳಿ ಆಶೀರ್ವಾದ ಮಾಡ್ತಾಳೆ. ಅದನ್ನ ಶಾರದಾ ಅಲ್ಲದೆ ಇನ್ಯಾರೂ ಕೂಡ ಮಾಡ್ತಾ ಇರ್ಲಿಲ್ಲ ನನಗೆ. ಅದಲ್ಲದೆ ಅವಳ ಧ್ವನಿಯೂ ಕೂಡ ಚೆನ್ನಾಗಿ ಕೇಳ್ತದೆ ಅವನಿಗೆ. ನಾನು ಶಾರದಾನೆ ಅಂತ ಹೇಳಿ ಅವನು ಖಚಿತಪಡಿಸ್ಕೊಳ್ತಾನೆ. ಕೊನೆ ಬಾರಿ ತುಪ್ಪ ಹಾಕ್ಲಿಕ್ಕೆ ಬಂದಾಗ ಅವಳ ಮುಖದ ಸೆರಗು ಸರಿದಿರ್ತದೆ ಒಂದ್ ಕಡೆಗೆ. ಅದನ್ನು ಕೂಡ ಗಮನಿಸ್ಲಿಕ್ಕೆ ಆಗೋದಿಲ್ಲ ಅವನ ಕೈಲಿ ಪಾಪ. ಈ ಕಡೆ ಅಂಜು ಮತ್ತೆ ಅಪೇಕ್ಷೆ ಇಬ್ರು ಕೂಡ ಸಂಚನ್ನ ಓಡ್ತಾ ಇರ್ತಾರೆ ಮತ್ತೊಂದನ್ನ. ಅಂಜು ಹೇಳ್ತಾಳೆ ಅಪೇಕ್ಷೆ ಜೊತೆ, ನಾನು ಇಲ್ಲಿಗೆ ಬರೋವರೆಗೂ ಕೂಡ ನಿನ್ ಮದ್ವೆ ಮಾತೆತ್ತಿದ್ರೇನೆ ಇರಿಟೇಟ್ ಆಗ್ತಾ ಇತ್ತು. ನಾನು ಯಾವಾಗ ಅಜಿತನ್ನ ನೋಡಿದ್ನೋ ಅವಾಗ ನಾನು ಇವನನ್ನ ಮದುವೆ ಆಗ್ಲೇಬೇಕು ಅನ್ನೋ ತೀರ್ಮಾನ ಮಾಡಿದೆ. ನಾನು ಮಾತ್ರ ಅವನನ್ನ ಯಾವುದೇ ಕಾರಣಕ್ಕೂ ಮದ್ವೆ ಆಗದೆ ಬಿಡೋದಿಲ್ಲ, ಅವನನ್ನ ಪಡ್ಕೊಂಡೆ ಪಡ್ಕೊಳ್ತೀನಿ ನೋಡ್ತಾ ಇರು. ಇವತ್ತು ಪೊಂಗಲನ್ನ ಕಿತ್ಕೊಂಡು ನಂದು ಅಂತ ಹೇಳಿದ್ನಲ್ಲ ಹಾಗೆ ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಪೊಂಗಲನ್ನ ನೀನ್ ಕಿತ್ಕೊಂಡಿದ್ದಲ್ಲ ಆಯ್ತಾ, ನೀನು ತಗೊಂಡಿದ್ದು ಅದನ್ನ. ಆ ರೀತಿ ತಗೊಳ್ಳಿಕ್ಕೆ ಪಡ್ಕೊಳ್ಳಿಕ್ ಸಾಧ್ಯನ ನೀನು ಅಜಿತನ್ನ ಬಿಟ್ಕೊಟ್ಬಿಡ್ತಾಳ, ಅದನ್ನ ಭೂಮಿ ಬಿಟ್ಕೊಟ್ಲು ನಿನಗೆ ಪೊಂಗಲ್ಲನ್ನ ಅಲ್ವಾ. ಸುಲಭವಾಗಿ ಪೊಂಗಲ್ಲನ್ನ ಸುಲಭವಾಗಿ ಬಿಟ್ಕೊಟ್ಟಷ್ಟು ನಿನಗೆ ಅಜಿತನ್ನ ಬಿಟ್ಕೊಡ್ತಾಳೆ ಅಂತ ಅನ್ಕೊಂಡಿದೀಯಾ? ಯಾಕೆ ಬಿಟ್ಕೊಡೋದಿಲ್ಲ? ಯಾವುದೇ ಕಾರಣಕ್ಕೂ ನಾನ್ ಬಿಟ್ಕೊಡೋ ಚಾನ್ಸೇ ಇಲ್ಲ, ನಾನು ಪಡ್ಕೊಂಡು ತೀರ್ತೀನಿ ಅಂತ ಹೇಳಿ ಚಾಲೆಂಜ್ ಆಗ್ತಾಳೆ. ಸರಿ, ಈ ಕಡೆಗೆ ಎಲ್ರಿಗೂ ಕೂಡ ಸಿಹಿಯನ್ನ ಹಂಚುತ್ತಾ ಇರ್ತಾರೆ ಒಂದು ಬಾಕ್ಸ್ ಅಲ್ಲಿ. ಆ ಸಿಹಿ ಬಾಕ್ಸ್ ಅನ್ನ ಎಲ್ರು ಒಬ್ಬರಾದ್ಮೇಲೆ ಒಬ್ಬರಿಗೆ ಹಂಚುತ್ತಾ ಹೋಗ್ತಾರೆ. ಹಾಗೆ ಆ ಸರದಿ ಸಾಲಿನಲ್ಲಿ ಶಾರದನು ಕೂಡ ಬರ್ತಾರೆ. ಶಾರದಾ ಬಂದಾಗ ಭೂಮಿ ಮಗಳಾಗಿ ಪಾಪ ಅಲ್ಲೇ ನಿಂತಿರ್ತಾಳೆ. ಆದ್ರೂ ಕೂಡ ಅವಳಿಗೆ ಕಂಡುಹಿಡಿಲಿಕ್ಕಾಗ್ತಾ ಇಲ್ಲ ನನ್ನ ತಾಯಿನೇ ಇವಳು ಅಂತ ಹೇಳಿ. ತಾಯಿ ನಿಂತಿದ್ದಾಳೆ, ಅವಳಿಗೂ ಕೂಡ ಭೂಮಿ ಅಂತ ಹೇಳಿ ಕಂಡುಹಿಡಿಲಿಕ್ಕಾಗ್ತಾ ಇಲ್ಲ. ಹೀಗೆ ಪರಸ್ಪರ ಎಲ್ಲರೂ ಕೂಡ ಭೇಟಿ ಆಗ್ತಾರೆ. ಭೇಟಿ ಆದ್ರೂ ಕೂಡ ಅವಳನ್ನ ಶ್ರವಣ್ ಒಬ್ಬನನ್ನ ಬಿಟ್ರೆ ಇನ್ನ ಇವರಿಬ್ಬರಿಗೂ ಕೂಡ ಕಂಡಿಲಿಕ್ಕಾಗೋದಿಲ್ಲ, ಅಜಿತನಿಗಾಗ್ಲಿ ಭೂಮಿಗಾಗ್ಲಿ. ಆದ್ರೂ ಅಜಿತ್ತು ಸ್ವಲ್ಪ ಅವಳನ್ನ ಗಮನಿಸ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಅನಂತ ಅನಂತ.